ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ಇವತ್ತ ತಿಳಿಸ್ಕೊಡ್ತಾ ಇರುವಂಥ ವಿಷಯ ಏನಪ್ಪ ಅಂದರೆ, ಈ ಮಂಡ್ಯ ಲೋಕಸಭಾ ಕ್ಷೇತ್ರದ ಬಗ್ಗೆ ಏನಾಯಿತು ಮತ್ತು BJP JDS ಮೈತ್ರಿ ಎಲ್ಲಿವರೆಗೂ ಬಂತು ಅನ್ನೋದ್ರ ಬಗ್ಗೆ. ಸ್ನೇಹಿತರೆ, ಅದಕ್ಕೆ ಮುಂಚೆ ನಂದೊಂದು ಚಿಕ್ಕ ರಿಕ್ವೆಸ್ಟು, ಪ್ಲೀಸ್ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಹಿಂದುತ್ವಕ್ಕೆ ವಿರೋಧಿಯಾಗಿದ್ದಂತಹ ಕುಮಾರಸ್ವಾಮಿಯವರು ಈಗ BJPಯ ಜೊತೆ ಮೈತ್ರಿ ಮಾಡಿಕೊಂಡು ಜೈ ಶ್ರೀರಾಮ್ ಅಂತ ಕೂಗ್ತಿದ್ದಾರೆ. ಕೂಗ್ಲಿ, ತಪ್ಪೇನಿಲ್ಲ. ಅವರು ನೋಡಿ, ನಾವು ಸಾಮಾನ್ಯ ಜನಗಳು ಇಲ್ಲೇ ಅರ್ಥ ಮಾಡ್ಕೋಬೇಕು. ಎರಡು ಪಕ್ಷಗಳು ಒಡೆದಾಡ್ತಾ ಇದ್ದಾವೆ ಅಂದರೆ ಅದು ಎಲೆಕ್ಷನ್ಗಿಂತ ಮುಂಚೆ ಮಾತ್ರ. ನೆಕ್ಸ್ಟ್ ಎಲೆಕ್ಷನ್ಗೆ ಏನಾರ ಒಳ್ಳೇದಾಗುತ್ತೆ ಅಂದರೆ ಅವರಿಬ್ಬರು ಒಂದಾಗಿ ಬಿಡ್ತಾರೆ. ಹೀಗಿರುವಾಗ ಸಾಮಾನ್ಯ ಜನರು ಒಡೆದಾಡೋದು ಬಿಟ್ಟು ಬಿಟ್ಟು ನಾವು ಅವರಂಗೆ ಇರಬೇಕು ಸ್ನೇಹಿತರೆ. ಸ್ನೇಹಿತರೆ, ಅದೇನಾರ ಆಗೋಗ್ಲಿ. ಈಗ ಮಂಡ್ಯದ ಕತೆ ಏನು? ಸುಮಲತಾ ಅಂಬರೀಷ್ ಅವ್ರಿಗೆ ಟಿಕೆಟ್ ಕೊಡ್ತಾರಾ BJPಯವರು ಅಂತ ನೋಡೋದಾದರೆ ಖಂಡಿತವಾಗೂ ಕೊಡಲ್ಲ ಸ್ನೇಹಿತರೆ. ಸ್ವಾಭಿಮಾನಿಯಾಗಿ ಸ್ವಾಭಿಮಾನಿ ಅಸ್ತ್ರವನ್ನು ಬಳಸಿ ಕಳೆದ ಬಾರಿ ಗೆದ್ದಿದ್ದಂತಹ ಸುಮಲತಾ ಅಂಬರೀಷ್ ಅವರು ಈ ಬಾರಿ BJPಯ ಟಿಕೆಟ್ಗೆ ಆಸಕ್ತಿ ತೋರಿದ್ರು. ಆದರೆ ಯಾವಾಗ ಕುಮಾರಣ್ಣ BJPಯವ್ರ ಜೊತೆ ಮೈತ್ರಿ ಮಾಡಿಕೊಂಡ್ರೋ ಆಗ BJPಯ ಟಿಕೆಟ್ಗೆ ಅವರಿಗೆ ಸಿಗದೆ ಆಯಿತು, ನಿರಾಶೆ ಹೊಂದಿದ್ರು. ಈಗ ಅದು ಯಾವ ಅಸ್ತ್ರ ಬಳಸ್ತಾರೋ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಸುಮಲತಾ ಅಂಬರೀಷ್ ಹೇಳಿದರು, ನಾನು ಸ್ವಾಭಿಮಾನಿಯಾಗಿದ್ದೀನಿ, ಮುಂದೆ ಕೂಡ ಸ್ವಾಭಿಮಾನಿಯಾಗೇ ಇರ್ತೀನಿ, ಬೇರೆ ಪಕ್ಷಗಳ ಜೊತೆ ಕೈ ಜೋಡಿಸಲ್ಲ ಅಂದಿದ್ರು. ಆದರೆ BJP ಟಿಕೆಟ್ಗೋಸ್ಕರ ತುಂಬ ಪ್ರಯತ್ನ ಪಟ್ಟರು. ಅದು ಹೋಗಲಿ ಸ್ನೇಹಿತರೆ, ಈಗ ಆಗಿರೋದು BJPಯವರು ಮಂಡ್ಯ ಲೋಕಸಭಾ ಕ್ಷೇತ್ರನ JDSಗೆ ಬಿಟ್ಟುಕೊಟ್ಟಿದ್ದಾರೆ. JDSಇಂದ ಕುಮಾರಸ್ವಾಮಿ ಅವರೇ ನಿಂತ್ಕೋತಾರೆ. ಕಾಂಗ್ರೆಸ್ಸಿಂದ ಒಬ್ರು ಈಗಾಗಲೇ ಫೈನಲ್ ಆಗಿದ್ದಾರೆ. ಅವ್ರು ಯಾರಪ್ಪ ಅಂತಂದರೆ ಗೌರಿಬಿದನೂರವರು, ನಮ್ಮ ಹೊಸಕೋಟೆಯ MLA ಇದ್ದಾರಲ್ಲ ಈಗ ಶರತ್ ಬಚ್ಚೇಗೌಡರು, ಅವರ ಮಾವ ಆಗಿರುವಂತಹ, ಅವ್ರ ಹೆಸರು ಸರಿಯಾಗಿ ಗೊತ್ತಿಲ್ಲ, ಅವರನ್ನ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಮತ್ತು ಸುಮಲತಾ ಅವರು ಮತ್ತೆ ಸ್ವಾಭಿಮಾನಿಯಾಗಿ ನಿಂತ್ಕೊಳ್ಳೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಎಗೈನ್ ಕುಮಾರಸ್ವಾಮಿ ವರ್ಸಸ್ ಸುಮಲತಾ ಅಂಬರೀಷ್ ಅವರಿಗೆ ಫೈಟಿಂಗ್ ನಡೆಯುತ್ತೆ. ಮತ್ತು ಸುಮಲತಾ ಅಂಬರೀಷ್ ಅಲ್ದಿದ್ರೆ ಕಾಂಗ್ರೆಸ್ ಕೂಡ ಪ್ರಬಲ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸ್ತಿರೋ ಕಾರಣ ಮಂಡ್ಯ ರಂಗು ರಂಗಿನ ಕ್ಷೇತ್ರವಾಗಿ ಪರಿಣಮಿಸಿದೆ. ಸ್ನೇಹಿತರೆ, ಮತ್ತೆ 28 ಕ್ಷೇತ್ರಗಳಲ್ಲಿ 6 ಕ್ಷೇತ್ರದ ಬೇಡಿಕೆಯನ್ನು ಇಟ್ಟಿದ್ದರು ಕುಮಾರಸ್ವಾಮಿ ಅವರು. ಯಾರ ಮುಂದೆ? ಮೋದಿಯವ್ರ ಮುಂದೆ. ಆಗ ಅವರು 6 ಕ್ಷೇತ್ರ ಎಲ್ಲ ಕೊಡೋಕ್ಕಾಗಲ್ಲ, ಬರೀ 4 ಕ್ಷೇತ್ರ ಮಾತ್ರ ಕೊಡ್ತೀವಿ, ಆ 4ರಲ್ಲಿ ಗೆದ್ದುಬಿಡ್ರಿ ಅಂತ ಹೇಳಿದರು. ಯಾವ್ಯಾವ 4 ಕ್ಷೇತ್ರ ಅಂತಂದರೆ ಮಂಡ್ಯ, ಹಾಸನ್ನು, ಕೋಲಾರ, ಚಿಕ್ಕಬಳ್ಳಾಪುರ. ಈ 4 ಕ್ಷೇತ್ರಗಳಲ್ಲಿ BJP ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಲ್ಲ, JDS ಮಾತ್ರ ಇಳಿಸುತ್ತೆ. ಆ 4 ಕ್ಷೇತ್ರಗಳಲ್ಲಿ ಗೆದ್ದುಬಿಟ್ರೆ JDSಗೆ ಒಂದು ಆನೆ ಬಲ ಬಂದಂಗಾಗುತ್ತೆ. ಮತ್ತು ಕುಮಾರಸ್ವಾಮಿ ಏನಾದರೂ ಗೆದ್ದರೆ ಸೆಂಟ್ರಲ್ ಮಿನಿಸ್ಟ್ರ್ ಪೋಸ್ಟ್ ಕೊಡ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸರಿನೋ ಏನೋ ಗೊತ್ತಿಲ್ಲ. ಹೋಗಲಿ ಬಿಡಿ, ಕೊಟ್ಟರೆ ಕೊಟ್ಟು ಬಿಡಲಿ. ಕುಮಾರಣ್ಣ ಅವರು ಕೂಡ ಸೆಂಟ್ರಲ್ ಮಿನಿಸ್ಟ್ರ್ ಆಗಲಿ, ನಮ್ಮ ಕನ್ನಡಿಗರಲ್ವೇ, ಆಗಲಿ ಅಂತ ಹೇಳ್ತೀನಿ. ಓವರಾಲ್ ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಈ ರಾಜಕಾರಣಿಗಳು ಈ ಪಕ್ಷದಿಂದ ಆ ಪಕ್ಷ, ಆ ಪಕ್ಷದಿಂದ ಈ ಪಕ್ಷ, ಇದೇ ಆಗೋಯ್ತು ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟು ಹೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೇನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.